ಅಯ್ಯಯ್ಯೋ, ನನ್ ತಲೆಗೆ ಇಷ್ಟು ಕಲಚ್ಲಿ. ಅಲ್ಲ ಯಕ್ಕ, ನಮಗೇನು ಆಗಿಲ್ಲ ಅಂತ ನಾವು ಎಷ್ಟು ಆರಾಮದೀವಿ. ಈತ ನನ್ನ ಗಂಡ ತಿಂತಾನಲ್ಲ ಯವ್ವ. ಏನ ಕೇಳೇನ, ಇಸ ಗಿಸ ಹಾಕಿದ್ರ ಹೆಂಗ್ ಮಾಡೋದ್ ನಾವು? ತಿಂದಿ ಬಿಡು. ಅದೇನು ಗಂಡ ಅಂತಂದ ಗಂಡಗ ಏನ್ರ ಮನೆ ನಾನು ಮತ್ತೆ ಕಾಳಜಿ ಮಾಡ್ತಿದ್ದೀನಿ ನೀನು. ಹೇಳ್ತೀನಿ ಲಕ್ಷ್ಮಿ, ಇಷ್ಟು ಗಂಡನ ಕಾಳಜಿ ಮಾಡೋದು ಒಳ್ಳೇದಲ್ಲ, ಒಳ್ಳೇದಲ್ಲ. ಹೇಳ್ತೀನಿ ಕೇಳು. ಮಕ್ಳು ಅನ್ನೋದಿಲ್ಲ, ಹೆಂಡ್ತಿ ಅನ್ನೋದಿಲ್ಲ, ತಾಯಿ ತಂಗಿಯರ ಮಾತು ಕೇಳ್ಕೊಂಡು ನಮಗ್ ವಿಷ ಹಾಕಕ್ಕೂ ಬಂದಿರೋರು ಅವ್ರು. ಅವ್ರ ಮಾತು ಕೇಳ್ತೀನಲ್ಲಿ ನೀನು ಸುಮ್ನಿರು. ತಿನ್ವಲ್ರಕ್ಕ ಮೂರು ಮಂದಿ. ಈರಣ್ಣ, ಹೋಗು, ನೀವು ಅಪ್ಪಗೆ ಹೇಳೋಗು. ಈರಣ್ಣ, ಹೋಗ್ಬೇಡ, ಬಡ್ದ ಬಿಡ್ತೀನಿ ನೋಡಿ ಹೋದೆ ಅಂತ ನಿಮ್ಮ ಅವನ ಮಾತು ಕೇಳಿ.
ನಮ್ಮನ್ನ ಸಾಯ್ಸಕ್ ನೋಡ್ಯಾಳ ಅಮ್ಮ ಮತ್ತ ಅತ್ತೆರು. ನಾ ಹೇಳೋದಿಲ್ಲ, ಸಾಯ್ಲಾಳ ಗೊತ್ತಾಗುತ್ತ. ಬ್ಯಾರೆದವ್ರಿಗೆ ನೋವು ಮಾಡಿದ್ ನೋವು ಮಾಡ್ತಾರಲ್ಲ, ಅವ್ರಿಗೆ ನೋವು ಆದಾಗ ಗೊತ್ತಾಗುತ್ತ.
ನೀ ಜಾಸ್ತಿ ಮಾತಾಡ್ಬೇಡ. ನಿಮ್ಮ ಅಮ್ಮನ ಮಾತು ಕೇಳಿ ಬಂದ ನನ್ನ ಹತ್ರ ಸುಳ್ಳು ಹೇಳಿ ನೀನು. ಎಷ್ಟು ಧೈರ್ಯ ಇರ್ಬೇಕು ನಿನಗ? ಎದಕ್ ಸುಳ್ಳು ಹೇಳಿದ್ ನೀನು? ಬ್ಯಾರೆದಾರ್ ಕೊಟ್ಟಾರಂತ ಎದಕ್ ಸುಳ್ಳು ಹೇಳಿದಿ ನೀನು?
ಅಮ್ಮ ಅಂದ್ಲು, ಅವ್ರಿಗೆ ಯಾರಿಗೂ ಕೊಡ್ಬೇಡ, ಅವ್ರಿಗೆ ಯಾರಿಗೂ ಹೇಳ್ಬೇಡ, ನೀ ನನ್ನ ಮುದ್ದಿನ ಮಗ ಅಂತ ಕೊಟ್ಲು. ಅದಕ್ಕ ನಿಮಗ್ ಕೊಡ್ಬೇಕು, ನಿಮ್ಮೆಲ್ಲರಿಗೂ ಪ್ರೀತಿ ಮಾಡ್ಬೇಕಂತೇಳಿ ಹಂಗೆ ಮಾಡಿದ್ ನಾನು. ನಂಗೆ ಹೆಂಗ್ ಗೊತ್ತಿತ್ತು ಹಿಂಗ ಕೆಟ್ಟ ಬುದ್ಧಿ ಮಾಡ್ತಾಳ ಅಮ್ಮ ಅಂತಂದು.
ಕೆಟ್ಟ ಬುದ್ಧಿನ ಐತ್ಲಾ ನಿಮ್ಮ ಅಮ್ಮಂದು, ಕೆಟ್ಟ ಬುದ್ಧಿನ ಐತಿ. ನಿಮಗ್ ಯಾರಿಗೂ ಗೊತ್ತಾಗಿಲ್ಲ ಅದು. ನನಗ್ ಗೊತ್ತಾತು, ನಿಮ್ಮ ಅವ್ಗ್ ಗೊತ್ತಾಗಕ್ ತಡ ಆತು. ಈಗ ಇವ್ರ ಅಪ್ಪ ತಿಂತಾನ ಯಕ್ಕ, ಬಾರಯ್ಯವ್ವ, ಇವ್ರ ಅಪ್ಪ ತಿಂದು ಬಿಡ್ತಾನ. ಬಾಲೆ, ನಿಮ್ಮ ಅಪ್ಪ ತಿಂತಾನ, ತಿನ್ನಬೇಡ ಅಂತ ಹೇಳು ಬಾ. ಪಾಪದ ಗೊತ್ತಿಲ್ಲ, ಇವು ಮುದುಕಿ ಮಾಡ್ಯಾಳ ನಮ್ಮ ಅತ್ತಿ, ನಿಮ್ಮ ಅಣ್ಣ ಅತ್ತಿಯರು ಮಾಡ್ಯಾರ. ಬಾರಯ್ಯವ್ವ, ಹೋಗುನ್ ಬಾರಯ್ಯವ್ವ, ಹೇಳು ಬಾರಯ್ಯವ್ವ. ಇಲ್ಲವ, ನಾನ್ ಬರೋದಿಲ್ಲ, ನೀ ಹೋಗು. ಏ ಸುನೀತಿ, ನಿಮ್ಮ ಅಪ್ಪ ತಾ. ಯವ್ವ, ಅಪ್ಪನ ದೇಟ್ರ ಐತಂಬೆತ್ತಗ. ಅಪ್ಪಗೆ ಏನ್ರ ಕತ್ನ ಕರ್ತವ್ಯ ಮಾಡ್ಯಾನ? ಬ್ಯಾರೆ ಅಪ್ಪರೆಲ್ಲಾರು ಹೆಂಗಿರ್ತಾರ ಗೊತ್ತೇನು? ಜಾತ್ರೆಗೆ ಹೊಸ ಬಟ್ಟಿ, ಯುಗಾದಿ ಹಬ್ಬಕ್ಕೆ ಹೊಸ ಬಟ್ಟಿ, ದೀಪಾವಳಿಗೆ ಹೊಸ ಬಟ್ಟಿ, ಹೊಸ ಬಟ್ಟೆ ಅದೆಲ್ಲ ಬಿಡು, ಉಂಡ್ರೇನು ತಿಂದ್ರೇನು ಅಂತನೂ ಕೇಳುದಿಲ್ಲ ಪಾಪ. ಕುಡಿದು ಬರ್ತಾನ, ತನಗೆ ಹೊಟ್ಟೆ ತುಂಬ ಬಿತ್ತ, ಕಾಲಿ ಚಿಗ್ರಿ ಕೈ ಚಿಗ್ರಿ, ಅದ್ ತಂದ್ ಕೊಡ್ರಿ, ಇದ್ ತಂದ್ ಕೊಡ್ರಿ, ಇಷ್ಟ. ನಾನ್ ಬರುದಿಲ್ಲ, ನಾನು ಬರುದಿಲ್ಲ. ನಾನ ಹೊಕ್ಕಿನ್ ಬಿಡ್ರವ, ನಾನ ಹೊಕ್ಕಿನಿ. ಬ್ಯಾಡ್ಲೆ ಲಕ್ಷ್ಮಿ, ಏನಾಗೈತಿ ನಿನಗ? ನಿನ್ನನ್ನ ಸಾಯ್ಸಕ್ ನೋಡ್ಯಾರ ಅವ್ರು, ಅವ್ರನ್ನ ಬದುಕ್ಸಿ ಏನ್ ಮಾಡ್ತಿದಿ? ಯಕ್ಕ, ಅಲ್ಲ ಯವ್ವ, ಈಗ ನಾ ಬದ್ಸಕ್ ಹೊಂಟಿರೋದ ನಮ್ ಗಂಡನ್ನ ಯವ್ವ. ಅವಂತ್ರು ತಲೆಯಾಗ ಬುದ್ಧಿಲ್ದ ಮಾಡ್ಯಾರಂದ್ರ ನಾವು ಹಂಗ ಮಾಡೋಣ, ಅವ್ರದ್ದು ಇದಕ್ಕ ನಾವು ಹಿಡಿಯೋಣ, ಅಂತ ಕೆಟ್ಟರ್ ನಾವು ಆಗುನಂತೇನಿ ಯಕ್ಕ? ಇಲ್ಲವ, ನಿನ್ ಜೊತೆ ನಾ ಮಾತಾಡೋ ಮುಂದ್ರದಿಲ್ಲ. ನಾ ಹೊಕ್ಕಿನ ಮನಿಗ್ ಮೊದ್ಲು, ತಿಂದ್ಗಿಂದ್ರ ಕಷ್ಟ ಐತಿ. ಲಕ್ಷ್ಮಿ, ಲಕ್ಷ್ಮಿ!
ಅವ್ವ, ನಾನು ಬಂತಡಿ.
ಒಟ್ಟ ನಿಮ್ಮವ್ ಹೇಳ ಮಾತು ಕೇಳೋದಿಲ್ಲ ನೋಡ್ರವ. ಏನಾಗಲ್ಲ ಅವು, ಒಳ್ಳೆ ಯಮಕಿಂಕ್ರಿದ್ದಂಗ ಅದಾರ, ಅವಿಗೆ ಏನಾಗ್ಬೇಕು? ಸುಳ್ಳ ನಿಮ್ಮವ್ ಓಡೋಗ್ಯಾಳ. ಅದ್ ಏನ್ ಮಾಟ ಮಂತ್ರ ಮಾಡ್ಸಿದ್ಲೋ, ಏನ್ ಇಸ ಹಾಕಿದ್ಲೋ ಉಂಡ್ಯಾಗ, ಏನೈತೋ ಅವ್ರು ಮಾಡಿದ ಅವ್ರನ್ನ ಸುತ್ತಕೊಂಡಂತಾರಲ್ಲ, ತಪ್ಪ ಸುಳ್ಳಲ್ಲಿ ನೋಡದು. ಏನನ್ಬೆ ದೊಡ್ಡವ, ತಿಂದಿದ್ರೆ ನಮ್ ಗತಿ ಏನ್ ಬೇ ದೊಡ್ಡವ? ಯವ್ವ, ಹೆದರ್ಬೇಡ ಬರ್ರಿ ಮಕ್ಕಳ, ಹೆದರ್ಬೇಡ್ರಿ. ನಾನಿರೋವರೆಗೂ ನಿಮ್ಮಮ್ಮ ನನ್ನ ನಿಮ್ಮವನ್ನ ದಾಟ್ಕೊಂಡು ನಿಮ್ಮನ್ನು ಮುಟ್ಟೋದು ಕಷ್ಟ ಐತಿ. ಅವ್ರಿಗಿರೋದು ಸಿಟ್ಟು ನನ್ನ ಮ್ಯಾಗ ಮತ್ತ ನಿನ್ನ ಮ್ಯಾಗ ಸುನೀತ. ಹುಷಾರಾಗಿರವ ಸುನೀತಾ, ನಿಮ್ಮಮ್ಮನ ಬುದ್ಧಿ ಸರಿ ಇಲ್ಲ. ಹ್ಞೂ ದೊಡ್ಡವ, ಮಳೆ ಒಂದು ಜೋರಾತಲ್ ಬೇ ದೊಡ್ಡವ, ಏನ್ ಮಾಡೋನು? ಅಯ್ಯಯ್ಯೋ, ಹೊರಗ ಕಟ್ಟಿಗೆ ಮನ್ ತಂದಿಟ್ಟಿದ್ ಹೊರಗಾದವು. ಹೋರ್ಯವ್ವ, ಲಘು ಲಘು ಹೋಗಿ ಒಳಗೆ ಹಾಕ್ರಿ. ಇನ್ ತೋದ್ ಬಂದ್ರ ರಾತ್ರಿ ಕಡ್ಸಕ್ಕೆ ಊಟ ಮಾಡೋದು ಕಷ್ಟ ಐತಿ ಅಡ್ಗೆ ಮಾಡ್ಕೊಂಡು. ಹೋರಿ ಹೋರಿ, ಲಘು ಹೋರಿ. ಏನೇನ ಮಾಡಿ ಹೆಂಗೆಂಗ ಮಾಡಿ ಒಂದಿಟ್ಟು ಹುಲ್ಲು ಪಲ್ಲು ಹಾಕಿ ಮನಿ ಗಟ್ಟು ಮಾಡ್ಕೊಂಡು ಇವು ಸೋರಾದ. ಇನ್ ಸೋರ್ತಂದ್ರ ಅದು ಒಂದು ಕಷ್ಟ. ಹೋರಿ ಹೋರಿ, ಲಘು ಲಘು ಹೋರಿ. ಹ್ಞೂ ದೊಡ್ಡಮ್ಮ, ಆತು. ಮಲ್ಕ, ಮಳಿ ಒಂದ್ ಜೋರ್ ಹಾಕತೈತಿ, ಹುಷಾರು. ಕುಂತ್ರಲ್ಲಿ ಇಬ್ರು ನೋಡಲ್ಲಿ, ಮನಿ ಸೋರಕತೈತಿ. ಒಂದೆರಡು ಯಾವ ಡಬ್ರಿ ತಂದಿಡ್ರಿ. ಮೊದ್ಲ ಗುಡುಗು ಸಿಡ್ಲ ಐತ್ ಬೇವ, ಹೊರಗೆ ಹೋಗಿ ಹೆದ್ರಿಕಾಗತ್ತ. ಏನ ಗುಡುಗು ಸಿಡ್ಲಿದ್ದಾಗ ಮನ್ಯಾಗ ಇರ್ಬೇಕಂತ, ಹೊರಗೆ ಹೋಗ್ಬಾರ್ದಂತ. ನಿನಗ ಅಂಗಳದಾಗ ಹೋಗಿ ಡಬ್ರಿ ಇಡು ಅಂತ ಹೇಳಕತ್ತಿಲ್ಲ ನಾನು. ಮನ್ಯಾಗ ಸೋರ ಕಡೆಗೆ ಇಡು ಅಂದ್ ನಾನು. ಹೋಗಿ ಹರ್ನಾಡ್ಗಿ ಬಾಯಿಗೆ ಒಂದ್ ಕೊಡಾರ ಒಂದ್ ಬಕೆಟರ ಏನ್ರ ಇಡ್ರಿ. ಇಟ್ರಂದ್ರ ಅದು ನೀರ ತುಂಬ್ತಾವು. ಹೋಗಿ ಹೊತ್ಕೊಂಡ್ ಹೊತ್ಕೊಂಬಂದ್ ನನಗೂ ಸಾಕಾಗೈತಿ. ನೀವಿಬ್ರಂತೂ ಏನು ಕೆಲಸ ಬಕ್ಷಿ ಮಾಡೋದಲ್ಲ. ಅವ ಮುಸ್ರಿ ತೊಳ್ಯಾಕ ಅದಕ್ಕೆ ಇದಕ್ಕೆ ಬರ್ತಾವ. ಹೋರಿ, ಒಂದ್ ಯಾವ್ದಾರ ಬಿಂದಿಗೆ ಇಡ್ರಿ ಹರ್ನಾಳಿ ಬಾಯಿಗೆ, ಅವ ನೀರ ಮುಸ್ರಿ ತೊಳಿಬೋದು. ಯವ್ವ, ಏನ ಮನಿ ದೊಡ್ಡ ಮಕ್ಕಳು ಗುಡುಗು ಸಿಡ್ಲು ಬರುಮ್ದಾಗ ಹೊರಗೆ ಹೋಗ್ಬಾರ್ದಂತ. ಫಸ್ಟ್ ಅವ್ರಿಗೆ ಹೊಡೆದು ಬಿಡ್ತಾವಂತ, ಮುಕ್ಕಟ್ ಹುಟ್ಟಿರೋರಿಗೆ ಮುಕ್ಕಟ್ ಹೊಡಿತಾವಂತ. ಅದಕ್ಕ ವಲ್ಲವ ನಾನಂತೂ ಎಲ್ಲೂ ಹೋಗುದಿಲ್ಲ. ಇಲ್ಲಿ ಮನ್ಯಾಗ ಇಡ್ಬೇಕಲ್ಲ ಡಬ್ರಿನ ಇಡ್ತೀನಿ ಬೇಕಾರೆ ಸೊರ ಕಡೆ. ಯವ್ವ ಹಡ್ದವ, ಅದ್ನಾರ ಮಾಡಿ ಹೋಗು, ಶಾಣಕ್ಕಿದಿ. ನಾ ಹೋಗಿ ಹೊರಗ ಇಡ್ತೀನಿ ಒಂದು ಪುಟ್ಟಿಯಾರ ಏನಾರ. ಏನಾರ ಆಕಿ ಇದ್ದಿದ್ಲಂದಿದ್ರ ಡುಬುಲಿ ಮಾಡ್ಸ್ಕೊಂಡು ಏನಾರ ತಿನ್ಬೋದಿತ್ತು ಬಿಸಿ ಬಿಸಿದು. ಕಾಂದಾ ಬಜ್ಜಿ ಚಲೋ ಮಾಡ್ತಿದ್ಲು, ಕಾಂದಾ ಬಜ್ಜಿಯಾರ ಮಾಡ್ಸ್ಕೊಂಡು ತಿನ್ಬೋದಿತ್ತು. ಅವಳವಳ ಅವಳು ಇಲ್ಲ. ಬಾಯಿ ನೋಡಿದ್ರೆ ಚುಟು ಚುಟು ಅನ್ನತ್ತ. ಏನು ಇದ್ದಂಗಿಲ್ಲ ಮನ್ಯಾಗ. ಈಗ ಏನಾರ ಮಾಡು ಅಂದ್ರೆ ನಮ್ಮವ್ ನನ್ನೇನಿಲ್ಲ. ಬಾಯಿ ನೋಡಿದ್ರ ಚುಟು ಚುಟು ಅನ್ನತ್ತ. ಅಯ್ಯಯ್ಯೋ, ಇಲ್ಲೇ ಎಲ್ಲೇ ಸೊರತ್ತಲ್ಲ ಯವ್ವ. ವಿಮ್ಲಿ, ವಿಮ್ಲಿ, ಒಂದ್ ಡಬ್ರಿ ಏನ್ರ ತಗೊಂಬಾಲೆ ಇಲ್ಲಿ. ತಗೊಂಬಾರ ವಿಮಲಿ, ಇಲ್ಲಿ ತಲಿ ಮೇಲೆ ಬೀಳಕತ್ತಾವ ನೀರು. ಎಲ್ಲವ, ಎಲ್ಲಿ ಸೋರುತ್ತ? ಇಲ್ಲೇ ನಾ ಕುಂತೀನಲ್ಲ ಅಲ್ಲಿ ನಂದು ದಿಂಬ ಐತಲ್ಲ, ತಲೆ ದಿಂಬ, ತಲೆ ದಿಂಬ ಹತ್ರ ಸೋರುತ್ ನೋಡಿ ಅಲ್ಲಿ. ಆತು ಇಡ್ತೀನಿ. ಇನ್ನೊಂದು ತೊಂಬೋಗು. ಇಲ್ಲಿ ಈಕಿ ಕುಂತಾಳಲ್ಲ, ಈಕಿ ತಲೆ ಹತ್ರ ಸೋರುತ್ ನೋಡಲ್ಲಿ ಬಿದ್ದಾವ ನೀರು, ಹೋದ್ ತೊಂಬೋಗು. ಯವ್ವ, ಇನ್ನ ತಾಟ್ ಇವು ಗಡಿಗೆ ಅಷ್ಟ ಅದಾವು. ಇದನ್ನ ಇಡ್ಲಾ ಗಡಿಗಿನ? ಅಡ್ಗೆ ಮನೆಗೂ ಇಟ್ಟಿನಿ, ಎಲ್ಲೆಲ್ಲಿ ಸೋರುತ್ತಲ್ಲಿ. ಅವಂಗೊಂದಿಟ್ಟು ಕರ್ಲ್ ಹಾಕ್ಸಿ ಮೆತ್ತಸಪ್ಪ ಅಂತ ಹೇಳಿ ನೋಡು, ಕರ್ಲ್ ಹಾಕ್ಸಕ್ಕೂ ತಯಾರಿಲ್ಲ ಮ್ಯಾಳಿಗೆ. ಮಣ್ಣಿನ ಮಳೆ ಮೊದ್ಲ ಮಣ್ಣಿನ ಮ್ಯಾಳಿಗೆ ದೊಡ್ಡ ಮಳೆ ಹೊಡೆದ್ರ ಸೋರೇ ಸೋರ್ತಾವ್. ಏನ್ ಮಾಡ್ಬೇಕು? ಕಟ್ಟಿಗೆ ಎಲ್ಲ ಮೊದ್ಲ ಜಂಪ್ ಹಿಡ್ದು ಹೊಕ್ಕಾವು. ಇಡವ ಇಡು, ಏನೈತೆ ಅದನ್ನ ಇಡು. ನೋಡ್ಕೊಂಡು ಕಣ್ ತೆಗೆದು ಅಡ್ಡಾಡ್ರಿ ಇಬ್ರು, ನೆತ್ತಿ ಮಟ್ಟ ಅಡ್ಡಾಡಿ ಜಾಡ್ಸಿ ಒದ್ದು ಒಡ್ದಿಟ್ರಿ ನೋಡು. ಇವ ನೋಡಿವ ಇನ್ನ ಬರವಲ್ಲ. ಮಾಡಾಗಿ ಮಳಿ ಹೊಸುರ್ಯಾಕತ್ತೈತಿ ದಬ ದಬ ದಬ, ಗುಡುಗು ಸಿಡ್ಲು ಜೋರದವು. ಇವ ನೋಡಿದ್ರೆ ಏನ್ ಮಾಡಿದ್ರು ಮನಿ ಹಿಡಿ ಹೊಂದ್ಬೇಕು ಅನ್ನೋದಿಲ್ಲ ಇವ. ಯವ್ವ ಬಂದ್ ನೋಡು ಮಹಾರಾಜ. ಅಯ್ಯ ಎಣ್ಣ ಬುಂದೆ ದಂಡಿ, ಎಣ್ಣ ಕೊಡ ಎಣ್ಣ ಬುಂದೆ ದಂಡಿ ಕೊಡು.
ಯವ್ವ ತಡಿ ಕೊಡ್ತೀನಂತ. ಇರವ ಎರಡು ಉಂಡದವು. ಒಂದು ಕೆಲಸ ಮಾಡೋಣ, ನಾನು ಅವ್ವ ಒಂದ್ರ ತಿಂತೀವಿ, ನೀನು ವಿಮಲಿ ತಿನ್ರಿ ತೋ.
ಎಣ್ಣ ಎಷ್ಟು ತಿನ್ಬೇಕನ್ಸಿತ್ ಗೊತ್ತೇನೆ ನಮಗ? ನೀ ತಂದಿ ಚಲೋ ಆತು. ತಾತ ಇಲ್ಲಿ ಒಂದ್ ತಾತ, ನಾನು ವಿಮ್ಲ ತಿಂತಿತ.
ಹ್ಞೂ ತೋರಿ, ಅದಕ್ಕೂ ಜಗಳ ಮಾಡ್ಬಿಡ್ರಿ ಇಬ್ರು, ಅರ್ಧ ಅರ್ಧ ಮುರ್ಕೊಂಡ್ ತಿನ್ರಿ ತೋರಿ. ಏನ್ ಬೇ ಇವು ಕೈಯಾಗ ಕಾಲಾಗ ಎಲ್ಲ ಹಂಗೆ ಗಿಡ ಕುಂತಿರೋನ್ನ ಡಬುರಿ ಗಡಿಗಿನ? ಹಾ.
ಏನ್ ಮಾಡ್ಬೇಕಪ್ಪ, ಕರ್ಲ್ ಹಾಕ್ಸ್ಲೋ ಕರ್ಲ್ ಹಾಕ್ಸ್ಲೋ ಅಂದ್ರೆ ಹಾಕಿಸ್ಲಿಲ್ಲ ನೋಡು. ಹೆಂಗ್ ಮಳಿ ದಬ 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 ಹೊಡೆಯಕತ್ತೈತಿ, ಹಚ್ಚಿ ಹಲೆ ಅನ್ನಕತ್ತೈತಿ. ನೀನು ಎಷ್ಟ್ ಹೇಳಿದ್ರು ಕೇಳುದಿಲ್ಲ ನೋಡಪ್ಪ. ಈಗ ನೋಡಿ ಮತ್ತ ಸೊರ ಕಡೆ ಮತ್ತ ಪುಟ್ಟಿ ಬಕೆಟ್ ಚರ್ಗಿ ಹಿಡ್ಕೊಂಡ್ ಕುಂದ್ರಲಾರ್ದ ಇನ್ನೇನ್ ಮಾಡೋನು? ಬಡ್ರ ಮನಿ ಇನ್ನೇನ್ ಇರ್ತಾವ ಬಡ್ರ ಮನ್ಯಾಗ? ಗಡಿಗಿ ಮಡಿಕಿ ಕುಡಿಕಿ ಇವ ಇರ್ತಾವು. ತಾಯಿಲಿ ಉಂಡಿನ ನನಗ ಅರ್ಧ. ಶವಿತ್ಲ ಭಾಳ ರುಚಿ ಐತ್ ನೋಡು. ಯಾರ ಅಂಗಡಿಯಿಂದ ಏನ ನಮ್ ಬಾರಿ ಶವಿ ಐತ್ ಬಿಡು. ಕರ್ಕರಿ ಏನ್ರ ಆಗಿದ್ರ ಹಾ ಇನ್ನೊಂಚೂರು ಖಾರದಾನಿ ಖರ್ಜಾನಿ ಚುಮ್ಮರಿ, ಇಲ್ಲ ಅಂದ್ರೆ ಬೆಳ್ಳುಳ್ಳಿ ಚುಮ್ಮರಿ, ಗಿರ್ಮಿಟ, ಮೈಸೂರು ಮಂಡಕ್ಕಿ, ಇಲ್ಲ ಅಂದ್ರ ನರ್ಗಿಸ್, ಇಷ್ಟ್ರಾಗ ಯಾವ್ದ್ರ ಇದ್ದಿದ್ರು ಭಾಳ ಚಲೋ ದಿನ ಭಾಳ ಚಲೋ ಐತೆ. ಎಡ ತಂದಿ ಎಲ್ಲ ಉಂಬೇವ ಭಾಳ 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 ಚಲೋ ಐತಿ. ದೊಡ್ಡ ಉಂಡಿ ನೋಡ್ರೆ ಮಸ್ತ್ ಐತೆ. ಅವು ಏನೋ ಇಸ ಇಸ ನೋಡ್ವೆ ಬಾಯಾಗ ಯವ್ವ.
ಹ್ಞೂ ಬೇವ, ನಾನು ತೆಗ್ದಿದ್ಲು ಮುತ್ತವಕ್ಕ ಹೋಟ್ಲು ಹೋಗಿ ಒಂದಿಷ್ಟು ಏನ್ರ ಕಾರ್ದಾಣಿ, ಈ ಕಾರ್ದಾಣಿ ಕರಿತಾಳ ಬಿಸಿ ಬಿಸಿ ಅವು. ಆಮೇಲೆ ಕಾಲ್ದ ಬಜ್ಜಿ ಹಾಕಕತ್ತಿದ್ಲು. ಅದ್ರ ತಡ ಅಂದ್ಲು, ಇನ್ನ ಎಣ್ಣಿನ ಕಾದಿಲ್ಲ ಎಣ್ಣ ಅಂದ್ಲು. ಮತ್ತು ಮಳೆ ಒಂದು ಬಂತು, ಉಂಡಿ ಸುಳ ಮಳೆ ಆಗ್ತೋದು ಅಂದ್ರೆ ಎಲ್ಲ ಜಿಬಿ ಜಿಬಕು ಉಳ್ಕೊಂಬರೋದು ಅವಳು ಅಂತೇಳಿ ಬಂದ್ಬಿಟ್ಟೆ.
ಮಸ್ತ್ ಅಲ್ವೇ ಉಳ್ಳಕ.
ನಾನು ಭಾಳ ದಿನ ಆಗಿತ್ತ ಬಂದೆ ನೋಡಿ, ತಿಂದ ಚಲೋ ಅದು, ಬೇಷದು.
ವಿಮಲಾ, ವಿಮಲವ್ವ, ಯವ್ವ ಬಾಗಿಲು ತೆಗೀರಿ. ಏ ಯವ್ವ, ಅಯ್ಯೋ ಯಾವ ಬಂದು ತಿನ್ರಿ, ರಗುಲ್ಗು ತಿನ್ರಿ. ಮತ್ತೆ ಯಾರ ಕೊಡು ಅಂದ್ರೆ ಕಷ್ಟ, ಇಟ್ಕೊಂಡ್ಬಿಟ್ರಿ ಬಿಟ್ಟು ಬಾಯಾಗ ಬಡ ಬಡ. ಅಲ್ಬೇವ ಈ ಮಳೆಗೂ ಯಾರು ಬರ್ತಾರೆ ಬೇವ? ಇಂಥ ಬರೀ ಗುಡುಗು ಸಿಡ್ಲು ಡಬಿಲ್ ಡಿಮಿಲ್ ಅಂತವು. ಏನ ತೆಗಿಯಣ್ಣ ಬಾಗ್ಲ, ಯಾರು ನೋಡು.
ಏನಾತ? ಎದಕ್ ಬಂದಿ ನಮ್ಮ ಮನಿ ಬಾಕ್ಲಿವರ್ಗ? ಭಾಳ ಮಾತಾಡಿದೆ, ಉಂಡಿ ಕೊಡಂದ್ರ.
ಏನ್ಲೇ ಏನಾತ? ಎದಕ್ ಹಿಂಗ್ ಮಳ್ಯಾಗ ಓಡ್ಕೆಂತ ಬಂದಿಯಲ್ಲ? ಯಾರ್ಗ ಏನಾತ? ಆ ಯವ್ವ ಏನಾಗಿತ್ತೆ ಅದಕ್ಕ ಓಡ್ಕೆಂತ ಬಂದಾಳ? ಹ್ಞೂಲೇ ಏನಾಗೈತಿ ಅದಕ್ಕ ಮಳೆಯಾಗನ ಮಳಿ ಅಂತಾನ ನೋಡ್ಲಾರ್ದ ಗಂಡನ್ ಕರೆಯಕ್ ಬಂದಾಳ. ಮಗ್ಗ ಏನಾಗೈತೆ, ಮಕ್ಳಿಗೆ ಏನಾಗೈತೆ? ಏನಾದ ಇತ್ತಲ್ಲ ಪೆದ್ದಿ ತಿಂದು ನೆಗದು ಬಿತ್ತ. ಚಲೋ ಆತ್ ಸುಮ್ನಿರಿ, ಏನಾಗೈತೆ ಕೇಳಣ.
ಬೊಗಳ್ತೀನ ಏನು ಅತ್ಕಂತ ನಿಂತಿಯಲ್ಲ, ಏನಾತ? ಯಾರ್ಗ ಏನಾತ ಅಂತ ಕೇಳಕತ್ತೀನಿ, ಎದಕ್ ಬಂದಿ ಇಲ್ಲಿಗ?
ಅತ್ತಿಯರ ಅತ್ತಿಯರ, ಅವು ಉಂಡಿ ಉಂಡೆ ಎಲ್ಲದವ್ರಿ, ಬುಂದೆ ಉಂಡಿ.
ಏನಾತ? ಅದ್ನ್ಯಾಕ್ ಕೇಳಕತ್ತಿದಿ? ಆ ನಮ್ಮ ಅವ್ನ ಯಾಕೆ ಎತ್ತಿದಿ? ತಿಂದೀವಿ ನೋಡು, ಎರಡು ಉಂಡಿನೂ ನಾಲ್ಕು ಮಂದಿ ಹಂಚ್ಕೊಂಡ್ ತಿಂದೀವಿ ನಾವು. ಈಗ ನೀ ಬರಕಿನ್ನ ಮುಂಚೆಗ ತಿನ್ನಕತ್ತಿದ್ವಿ. ತಿಂದು ಕೈ ತೊಳ್ಕೊಂಡು ಕೊಳಕ್ ಹೋಗ್ಬೇಕಂದ್ವಿ. ಅಷ್ಟನತ್ಲೆ ಈ ಅಂಜಲ್ದ ಎಲಿ ಎತ್ತಕ್ ಬಂದಾಗ ನೀನ ಬಂದಿ.
ಅಯ್ಯಯ್ಯೋ, ಎಂತ ತಪ್ಪು ಕೆಲಸ ಮಾಡಿದಿರಿ ರೀ. ಎಲ್ಲ ಇವಳ ಏನಾತ್ಲೆ ಹಾಗ್ಯಾಕ್ ಮಾಡಕತ್ತಿದಿ? ಏನಾತ? ಏರ ಆ ಉಂಡಿ ಈರಣ್ಣನ ಕೈಯಾಗ ನೀವು ಕೊಟ್ಟು ಕಳ್ಸಿದ್ರಲ್ಲ ಅವರೇ. ಇವ್ರು ನಮ್ಮ ಮನೆಗ್ ಬಂದು ನಮ್ಮ ಕೈಯಾಗ ತಿನ್ನಕತ್ತಿದ್ದನ್ ಕಸ್ಕೊಂಬಂದಾರ. ಅವ ಉಂಡಿನ ನೀವ ತಿಂದ್ರಿ ಈಗ. ಏನ್ ಬೊಗಳಕತ್ತೀಯ ಡುಬಲಿನ ಒಯ್ದು? ನೀನ್ ಹಣ ಎತ್ಲಿ ಏನ್ ಹೇಳಕತ್ತಿ ನೀನು? ಅತ್ತಿಯರ, ನೀವೇನ್ ಈರಣ್ಣನ ಕೈಯಾಗ ಕೊಟ್ಟು ಕಳ್ಸಿದ್ರಲ್ಲ, ಅದ ಉಂಡಿನ ರೀ ನೀವು ತಿಂದಿದ್ದೀಗ.
ಏನಾತ್ಲೀಗ? ತಿಂದ್ರಿ ಏನಾತೀಗ? ಅಷ್ಟಕ್ಕ ನಮ್ಮವ್ ಯಾಕೆ ಇರ ನನ್ನ ಕೈಯಾಗ ಉಂಡಿ ಕೊಟ್ಟು ಕಳಿಸ್ತಾಳ? ಏನಿದ್ ಹಕ್ಕಿಗತ್ತ? ಆ.
ಅಯ್ಯೋ, ನೀನ್ ಎಂತ ಪೆದ್ದ ಮಟ್ಟದಿಯ ಮಾರಾಯ. ಯಪ್ಪ, ನನಗೆ ಗೊತ್ತಿಲ್ಲ ನಿಮ್ಮವ್ ಏನ್ ಹಾಕಿದ್ರ ಏನೋ ಗೊತ್ತಿಲ್ಲ. ಹುಡುಗನ ಕೈಯಾಗ ಮುದ್ದಾಮ್ ಯಾಡ ಬುಂದೆ ದುಂಡಿ ಕಟ್ ಕಳ್ಸಿದ್ರು. ಅದೇನು ಎತ್ತ ನನಗಂಕರು ಗೊತ್ತಿಲ್ಲ ವಿಷಯ. ಏನ್ ಹಾಕಿದ್ಲ ಏನ ಅತ್ತಿ ಗೊತ್ತಿಲ್ಲ. ಕೇಳ್ಕಿರಿ, ನೀವ ತಿಂದಿರೋಡಿಗ. ಅಲ್ಲಿ ನೋಡ್ರಿ, ಮೂರು ಮಂದಿ ಎದಿ ಹೊಡೆದಿರೋದು. ಅವ್ರಿಗೆ ಗೊತ್ತೈತಿ, ನಿನಗೆ ಗೊತ್ತಿಲ್ಲ. ನೋಡಲ್ಲಿ ಹಿಂದ.
ಯವ್ವ, ಏನ್ ಹೇಳಕತ್ತಾಳ ಬೇ? ಏನಾಕಿ ಉಂಡಿ ಕೊಟ್ಟು ಕಳ್ಸಿದ್ ಬೇ ಈರಣ್ಣನ ಕೈಯಾಗ? ಯವ್ವ, ನಾನು ತಿನ್ನಲ್ರಿ ಬೇ. ಯವ್ವ, ಏನ್ ಹಾಕಿದ್ರಿ?
ಏನ್ ಹಾಕಿದ್ವ? ಅಯ್ಯೋ, ಹೇಳಿದ್ರ ಇವ ಏನಂತಾನೆ ಏನು ಹೇಳಿಲ್ಲ ಅಂದ್ರ ನನ್ ಚಟ್ಟ ಇವತ್ತು ಗ್ಯಾರಂಟಿ ಕಟ್ತಾರ. ಅಣ್ಣ, ಅದ್ರ ಕಳ್ಳಿ ಹಾಲು ಸೇರ್ಸಿದ್ವಿ.
ಏನ, ಕಳ್ಳಿ ಹಾಲ ಎರಡು ಉಂಡೆಗೋ?
ಇಲ್ಲಲ್ಲ ಯವ್ವ, ಹೆಂಗ್ ಹೆಂಗ ಆಗುತ್ತಲ್ಲಪ್ಪ, ಇಡೀ ಮನಿನ ತಿರುಗುತ್ತಲ್ಲೋ. ಮೊದ್ಲ ಹೊರಗೆ ಗುಡುಮ್ ಗುಡುಮ್ ಅಂತಂದು ಗುಡುಗು ಸಿಡ್ಲು ಅಂತದ್ರಾಗ ನಾನು ಎದೆಯಾಗ ದಬ ಡಬ ಅಂತ ಬಡ್ಕೊಳತ್ತಲ್ಲೋ. ಯಪ್ಪ ಸೀನಾ, ಸಾಯ್ತೀನ್ಲೋ ನಾನು. ಅಯ್ಯೋ, ಈ ಬಿಡಾಡಿ ಬೇಕಂತನ ಗೊತ್ತಾಗಿ ನಿನ್ ಕೈಯಾಗ ಕೊಟ್ಟು ಕಳ್ಸಲ್ರಲೋ. ನಾನು ಸಾಯ್ತೀನ್ರೋ, ನಾನು ಸಾಯ್ತೀನಿ.